ಅನಿರ್ದಿಷ್ಟಾವಧಿ ಪ್ರತಿಭಟನಾ ಸಭೆ ನರೇಗಲ್. ಗದಗ ಜಿಲ್ಲೆಯ Gajendragada ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ ಇಂದು ರೈತ ಸೇನಾ ಕರ್ನಾಟಕ ನರೇಗಲ್ ಮತ್ತು ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಮುಖಂಡರು ಅನಿರ್ದಿಷ್ಟಾವಧಿ ಪ್ರತಿಭಟನಾ ಸಭೆ ನರೇಗಲ್. ನರೇಗಲ್ ಹೋಬಳಿಯ ಸಮಸ್ತ ರೈತರು ಮತ್ತು ನಾಗರಿಕರು ಸೇರಿ ಅಹೋರಾತ್ರಿ ಹೋರಾಟವನ್ನು ಮಾಡುತ್ತಿದ್ದಾರೆ. ರೈತರ ಬೆವರ ಹನಿ ಭೂತಾಯಿ ಒಡಲು ಸೇರುತ್ತದೆ. ದೇಶಕ್ಕೆ ಅನ್ನ ಹಾಕುವ ರೈತರ ಗೋಳು ಕೇಳುವವರಿಲ್ಲ ಹಾಗೂ ಅವರ ಶ್ರಮಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ದಯವಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರ ರೈತರ ಕಡೆಗೆ ಗಮನ ಹರಿಸಬೇಕು ಎಂದು ನರೇಗಲ್ ರೈತರು ಹೋರಾಟ ಮಾಡುತ್ತಿದ್ದಾರೆ. ರೈತರ ಹೋರಾಟವನ್ನ ಕೇಳಿ ತಾಲೂಕಿನ ತಹಸೀಲ್ದಾರ್ ಸಾಹೇಬರು ಆಗಮಿಸಿ ರೈತರ ಮನವಿಯನ್ನ ಸ್ವೀಕರಿಸಿ ರೈತರ ಬೆಳೆ ಹಾನಿ ಪರಿಹಾರ ನಾಳೆಯೇ ಬರುತ್ತದೆ ಎಂದು ಹೇಳಿದರು. ವರದಿ HVET Kanaka TV, Gajendragada.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಧಿಕ್ಕಾರ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಚುನಾಯಿತ ಅಭ್ಯರ್ಥಿಗಳು MLA ಅವರು ಬರ್ಬೇಕ. ನಾವು ಇಲ್ಲಿ ಹೋರಾಟ ಮಾಡಕತ್ತೀವಿ ಅಂದ್ರೆ ಅವ್ರದ್ದು ಒಂದು ಪಾಲ ಐತಿ ನಮ್ ಕೂಡ, ಅವರು ಬರ್ಬೇಕಾಕೈತಿ.
ಎಲ್ಲ ನೀನೇ ಆದೆಯಲ್ಲೋ ಪರಮೇಶ್ವರ. ಆದೆಲ್ಲೋ ಪರಮೇಶ್ವರ. ತಂದೆ ತಾಯಿ ಬಂಧು ಎಲ್ಲ ನೀನೇ. ತಂದೆ ತಾಯಿ ಬಳಗ ಎಲ್ಲ ನೀನೇ. ನಿನ್ನಿಂದ ದೇವರೆಲ್ಲ ಪುಟ್ಟರಾಜ.